Okay, so ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ದಿನ Nifty, Sensex, bank Nifty, Fin Nifty, mid cap Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ ನಾವು ಯಾವ ರೀತಿ ಡಿಸ್ಕಷನ್ ಮಾಡ್ತೀವಿ ಅಂತ ಶುರು ಮಾಡೋಣ. ಫಸ್ಟ್ ಆಫ್ ಆಲ್ ಫಸ್ಟ್ ನಿನ್ನೆ ನಾನು ನಿಮಗೆ ಅಪ್ಡೇಟ್ಸ್ ಮಾಡ್ತಾ ಇದ್ದೆ. Market yes twenty four seven hundred ಹತ್ರ ಹತ್ರ ಮೇಲ್ಗಡೆ ಹೋದ್ರೆ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಹತ್ರ ಹೋಗೋವರೆಗೂ and twenty four eight fifty ಹೋಗೋವರೆಗೂ discussion ಮಾಡಿದ್ವಿ. ಅಂಡ್ ಮಾರ್ಕೆಟ್ ಅದನ್ನ ನೀಟಾಗಿ ರಿಸಲ್ಟ್ ಆಗಿ ಕೂಡ ಕನ್ವರ್ಟ್ ಮಾಡಿದ್ವಿ ನೋಡಿದೀವಿ. And even twenty four eight fifty ವರೆಗೂ ರೀಚ್ ಆಗುವಾಗ ಇವನ್ ಟಾರ್ಗೆಟ್ಸ್ ಕೂಡ ಹಿಂಗಾಗತ್ತೆ ಅಂತ ಕೂಡ ಪೋಸ್ಟ್ ಮಾಡುತ್ತೆ, ನೋಡ್ಕೋತೀರಿ. And has reach till twenty four eight seventy also. So ಸಖತ್ ಆಗಿರೋ ಟ್ರೇಡ್ ಆಗಿದ್ದು. ಅಂಡ್ ಇವನ್ ಒಂದು ಕಾಷನ್ ಪಾಯಿಂಟ್ ಆಫ್ ಹಾಕಿದೆ. ಏನಪ್ಪಾ ಅಂದ್ರೆ ಎಸ್ ಆಬ್ವಿಯಸ್ಲಿ ನಿಮಗೆ ಇಲ್ಲಿ ಪ್ರಾಬ್ಲಮ್ ನೀವು ಕೂಡ ಫೇಸ್ ಮಾಡಬಹುದು. ಯಾವ ರೀತಿ ಪ್ರಾಬ್ಲಮ್ ಬರ್ತದೆ? ಯೂಶುವಲಿ ವಿಕ್ಸ್ ನಿಮಗೆ ಪ್ರಾಬ್ಲಮ್ ಅಂತೂ ಕೊಟ್ಟೆ ಕೊಡುತ್ತೆ. ಸೊ ರೈಟ್, ಸೊ ವಿಕ್ಸ್ ಬಗ್ಗೆ ಸ್ವಲ್ಪ ನಾಲೆಜ್ ಇರಲಿ, ಇಲ್ಲ ಅಂದ್ರೆ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. ಓಕೆ, ಎನಿವೇ ವಿಕ್ಸ್ ಬೀಳ್ತಾ ಇತ್ತು, ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಇತ್ತು, ಮೊಮೆಂಟಮ್ ಚೆನ್ನಾಗಿದ್ದರಿಂದ ಆಪ್ಷನ್ ಬೈಯರ್ ದುಡ್ಡು ಮಾಡಿರ್ಬೋದು. ಇವಾಗ ಹೆಂಗ್ ಮಾಡ್ತೀರಿ? ಡೇ ಒಳಗಡೆ ಸ್ವಿಚ್ ಮಾಡೋಣ. First of all first the Nifty looks like what? Okay, so first ನನಗೆ ಡೇ ಆಂಗಲ್ ಸ್ವಿಚ್ ಮಾಡ್ಕೋತೀನಿ. Okay, this one is day switch. Okay, market ಒಂದು ಕಂಪ್ಲೀಟ್ ರಿವರ್ಸಲ್ ಶಿಫ್ಟ್ ಮಾಡಿದೆ. ಅಂಡ್ ಇದಕ್ಕಿಂತ ಮುಂಚೆ ದಿನ ನಾವು ಡಿಸ್ಕಷನ್ ಮಾಡ್ಬೇಕಾದ್ರೆ ಡಿಸ್ಕಷನ್ ಮಾಡಿದ್ವಿ ಏನಪ್ಪಾ ಅಂದ್ರೆ ಎಸ್ ಮಾರ್ಕೆಟ್ ಸ್ವಲ್ಪ ಹಾಲ್ಟ್ ಮಾಡೋ ಪ್ರೊಸೆಸ್ ನ ನಡೆಸ್ತಾ ಇದೆ ಅಂತ ಅನ್ಕೊಂಡಿದ್ವಿ. ಹಾರಿಜೆಂಟಲ್ ಏನ್ ಹಾಕೊಳ್ತೀನಿ as a major level, that is twenty four six hundred as a major level support ಅಂತ ಕ್ರಿಯೇಟ್ ಮಾಡಿದ್ವಿ. ವೆರಸ್ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಆದ್ರೂ ಎಲ್ಲಿದೆ? ಹಾ, ಇದು ಮಾರ್ಕೆಟ್ ಮೊನ್ನೆ ರಿಜೆಕ್ಟ್ ಆಗಿದೆ level twenty four eight seventy ಹಾಕೊಳ್ತೀನಿ. So very clinically perfect ಆಗಿ ಕುತ್ಕೊಳ್ಳುತ್ತೆ ರೆಸಿಸ್ಟೆನ್ಸ್ ಕೂಡ. ಓಕೆ, ಇದಾದ ಮೇಲೆ ಮೂವಿಂಗ್ ಎವರೇಜ್ ಗಳನ್ನ ಯೂಸ್ ಮಾಡ್ತೀನಿ as a support resistance. So ನೋಡ್ಕೋತಿರ್ಬೋದು fifty day moving average ನಮ್ಗೆ ಇಲ್ಲಿ ಕಾಣ್ತಾ ಇದೆ, ಇದೇ ಜಾಗದಲ್ಲಿ ಕಾಣ್ತಾ ಇದೆ. ಅಂಡ್ ಮಾರ್ಕೆಟ್ ಇನ್ ಕೇಸ್ ಇದನ್ನ ದಾಟಿದ್ರೆ twenty day moving average target ಇರೋದು ಟ್ವೆಂಟಿ ಫೈವ್ ತೌಸಂಡ್ ಹತ್ರ ಮಾರ್ಕೆಟ್ ಹೋಗೋ ಚಾನ್ಸಸ್ ಹೆವಿ ಇದೆ. ಸೊ ಎನಿವೇ ಈ ಪಾಯಿಂಟ್ ಆಗಿ ಅಂತೂ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀವಿ, ಫೈನ್. ಸೊ ಇದನ್ನ ನಾನೀಗ ಒನ್ ಅವರ್ ಸ್ವಿಚ್ ಮಾಡ್ಕೋತೀನಿ to understand better support resistance in the lower time frame. So lower time frame ಪ್ರಕಾರ ಮಾರ್ಕೆಟ್ ನಲ್ಲಿ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಅಂತ ಅನ್ಸೋದೆ ಟ್ವೆಂಟಿ ಫೈವ್ ತೌಸಂಡ್. ಸೊ ನಾಳೆ ಮಾರ್ಕೆಟ್ ಏನಾದ್ರೂ ನಿಮಗೆ ಟಾಪ್ ಬ್ರೇಕ್ ಮಾಡಿದ್ರೆ, ಸೊ ಅದನ್ನ ನಾನು ಲಾಜಿಕಲಿ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಫ್ಲಾಟ್ ಆಗ್ಲಿ ಅಥವಾ ಮಾರ್ಕೆಟ್ ಗ್ಯಾಪ್ ಓಪನ್ ಆಗಲಿ. ಸೊ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಓಪನ್ ಆಗ್ಬಿಟ್ಟು ಈ ರೀತಿ ಓಪನ್ ಆದ್ರೆ ಟ್ವೆಂಟಿ ಫೈವ್ ತೌಸಂಡ್ ನಮ್ ಟಾರ್ಗೆಟ್ ಆಗತ್ತೆ. ಸೊ ಅದನ್ನು ದಾಟ್ಕೋತಾ ಇದ್ರೆ yes of course market higher low ಮಾಡ್ತಾ ಮಾಡ್ತಾ ಕಂಟಿನ್ಯೂ ಕೂಡ ಆಗಬಹುದು. ಆ ಪರಿಸ್ಥಿತಿಗಳಂತೂ ಮಾರ್ಕೆಟ್ ಇದೆ. ಸೊ ಇದು ಇಲ್ಲ ಸರ್, ಹಿಂಗೇನ್ ಆಗೋದಿಲ್ಲ. ಮಾರ್ಕೆಟ್ ನಮಗೆ ಡೈರೆಕ್ಟ್ ಆಗಿ ಗ್ಯಾಪ್ ಡೌನ್ ಓಪನ್ ಮಾಡಿದೆ. ಗ್ಯಾಪ್ ಡೌನ್ ಎಲ್ಲಪ್ಪ ಅಂದ್ರೆ ಎಕ್ಸಾಕ್ಟ್ಲಿ ಟ್ವೆಂಟಿ ಫೈವ್ ತೌಸಂಡ್ ಹತ್ರ ಓಪನ್ ಆಗಿದೆ. ಓಪನ್ ಆಗ್ಬಿಟ್ಟು ಮೇಲ್ಗಡೆ ನಿಮಗೆ ಫೇಕ್ ಬ್ರೇಕ್ಔಟ್ ತರ ತೋರಿಸ್ಬಿಟ್ಟು ಟೈಮ್ ಪಾಸ್ ಮಾಡಿ ಎಂ ಪ್ಯಾಟರ್ನ್ ಆಗಿ ಈ ರೀತಿ ಕೆಳಗಡೆ ಬರ್ಬೋದು, ಪಾಸಿಬಿಲಿಟಿ ಕೂಡ ಇದೆ. ಸೊ ಬಿ ಕೇರ್ಫುಲ್ ಅನ್ನೋ ಸ್ಥಿತಿನ ಅಲ್ಲಿ ಮೇಂಟೈನ್ ಮಾಡ್ಕೊಳ್ಳಿ. ವೆರಸ್ ಇಲ್ಲ ಸರ್, ಮಾರ್ಕೆಟ್ ಹೆಂಗಿದ್ರು ಗ್ಯಾಪ್ ಡೌನ್ ಕೂಡ ಓಪನ್ ಆಗ್ಬೋದಲ್ಲ, ಅದಕ್ಕೊಂದು ಲೆವೆಲ್ ನ ಡ್ರಾ ಮಾಡೋಣ. ಸೊ ಮೊನ್ನೆ ಮಾರ್ಕೆಟ್ ಸ್ವಲ್ಪ ತೀರಾ ನಿಂತ್ಕೊಂಡ್ಬಿಟ್ಟು ಟ್ವೆಂಟಿ ಫೋರ್ ಸೆವೆನ್ ಫಿಫ್ಟಿ ಹತ್ರ ನೋಡ್ಕೊಳ್ಳಿ, twenty four seven fifty major level ಇತ್ತು, ಅದನ್ನ ದಾಟ್ಕೊಂಡೆ ಮೇಲೆಗಡೆ ಟ್ವೆಂಟಿ ಫೋರ್ ಏಟ್ ಸೆವೆಂಟಿ ನಿಂತ್ಕೊಂಡಿದಲ್ಲ, ಅಲ್ಲೇ ನಿಮಗೆ ಗ್ಯಾಪ್ ಡೌನ್ ಓಪನ್ ಆಗಿದೆ. ಸೊ ಗ್ಯಾಪ್ ಡೌನ್ ಓಪನ್ ಆದ್ಮೇಲೆ ಮತ್ತೆ ಹೆಂಗಿದ್ರಿ ಸರ್, ನೀವು ಆಲ್ರೆಡಿ ಬುಲಿಶ್ ಪೊಸಿಷನ್ ಅಲ್ಲಿ ಇದ್ದೀರಿ, ಮಾರ್ಕೆಟ್ ಮತ್ತೆ ಹೋಲ್ಡ್ ಮಾಡಿ ಮೇಲೆಗಡೆ ಹೋಗುತ್ತೆ ಅನ್ನೋ ಸ್ಥಿತಿನ ಎಕ್ಸ್ಪೆಕ್ಟೇಷನ್ ಮಾಡಬಹುದು. ಇದು ಒಂದು ಪಾಯಿಂಟ್ ಆಫ್ ವ್ಯೂ ಥಿಂಕಿಂಗ್ ರೈಟೇ ಇದೆ. ಇಲ್ಲ ಮಾರ್ಕೆಟ್ ನಿಮ್ಗೆ ಇನ್ ಕೇಸ್ ಏನಾದ್ರು, I repeat here, in case twenty four seven fifty level ನ ಫೇಲ್ ಮಾಡಿದೆ, ಲೋವರ್ ಆಗಿ ಕಂಡಿದೆ ಅಂದ್ರೆ ಆವಾಗ ಥಿಂಕ್ ಮಾಡಬಹುದು ಟ್ವೆಂಟಿ ಫೋರ್ ಸಿಕ್ಸ್ ಹಂಡ್ರೆಡ್. ಈ ಪಾಸಿಬಿಲಿಟಿ ಸ್ವಲ್ಪ ಕಡಿಮೆ ಇದೆ ಅನ್ಕೋತೀನಿ. ಯಾಕೆ ಹಿಂಗ್ ಮಾತಾಡ್ತಿದ್ದೀರಿ ಅಂತಂದ್ರೆ ಲುಕ್ ಅಟ್ your gift ನಿಫ್ಟಿನ ಒಂದು ಸಲ ನೋಡ್ಕೊಂಡ್ ಬನ್ನಿ. ಸೊ ಮೊನ್ನೆ ಏನ್ ಕ್ಲೋಸ್ ಆಗಿತ್ತಲ್ಲ ಅದ್ರ ಆಸ್ಪಾಸೇ ಇದೆ, ಏನ್ ಚೇಂಜ್ ಆಗಿಲ್ಲ. ಸೊ ಗಿಫ್ಟ್ ನಿಫ್ಟಿ ಪ್ರಕಾರ ನಾಳೆ ಪ್ರೀ ಮಾರ್ಕೆಟ್ ನಲ್ಲಂತೂ ನಿಮ್ಗೆ ಏನಾಗುತ್ತೆ ಅಂತ ಗೊತ್ತೇ ಆಗತ್ತೆ. Right now it's unchange and it will be opening a flat only ಅಂತ ತಿಳ್ಕೊಳ್ಳೋಣ. ಐದರ್ ಮಾರ್ಕೆಟ್ ನಲ್ಲಿ ಇವತ್ತಿನ ನ್ಯೂಸ್ ಫ್ಲೋ ಆದ್ರೆ over night gap up gap down ಗಳು ಕೂಡ ಸಾಧ್ಯತೆ ಆಗತ್ತೆ. ಆ ಎಲ್ಲಾ ಆಂಗಲ್ ಇಂದ ಡಿಸ್ಕಷನ್ ಅಂತೂ ಮಾಡಿದ್ವಿ. ಸೊ ವ್ಯಾಲ್ಯೂಬಲ್ ಏರಿಯಾನ ನೋಟ್ ಮಾಡ್ಕೊಳ್ತೀರಿ, twenty five thousand, twenty four eight seventy, twenty four seven fifty, ಕೆಳಗಡೆ ಬಿಟ್ಟರೆ twenty four six hundred. So option chain ಒಂದು ರೌಂಡ್ ಅಪ್ ನೋಡ್ಕೊಂಡ್ಬಿಟ್ರೆ ಏನಾದ್ರೂ ಗೊತ್ತಾಗಬಹುದಾ ಅಂತ ತಿಳ್ಕೊಳ್ಳೋಣ. Because ಇದ್ರ ಹೆಂಗಿದ್ರು ನಾಳೆ ಒಂದಿನ ಬಿಟ್ರೆ ನಿಮಗೆ ಮಂಗಳವಾರ ಎಕ್ಸ್ಪೈರಿ ಸಿಗುತ್ತೆ, ರೈಟ್? ಸೊ ಅದಕ್ಕೋಸ್ಕರ ಇದನ್ನ ಥಿಂಕ್ ಮಾಡ್ತಾ ಇದ್ದೀವಿ. ಓಕೆ, ಸೆವೆಂತ್ ಅಕ್ಟೋಬರ್ ಎಕ್ಸ್ಪೈರಿ ಇದೆ, ಚೆಕ್ಔಟ್. ಸೊ ನೋಡ್ಕೋತಿದ್ರಿ ನಿಮಗೆ ಟ್ವೆಂಟಿ ಫೋರ್ ಸೆವೆನ್ ಅಲ್ಲಿ ಎಷ್ಟಿದೆ, ನೂರ ಒಂದು ಲಕ್ಷ. ಸೊ ಟ್ವೆಂಟಿ ಫೋರ್ ಸೆವೆನ್ ಅಲ್ಲಿ ಪುಟ್ ರೈಟರ್ಸ್ ಆಡ್ ಆಗಿದ್ದಾರೆ, ಸಖತ್ತಾಗಿ ಆಡ್ ಆಗಿದೆ, ಕೆಳಗಡೆ ಬರೋದಿಲ್ಲ ಅಂತ ಒಂದು ಸೂಚನೆ ನಂಬರ್ ಒನ್. ಎರಡನೇದು ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಅಲ್ಲಿ ಕೂಡ ಎಂಬತ್ನಾಲ್ಕು ಲಕ್ಷ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ, ಪುಟ್ ನಲ್ಲಿ ಹೆವಿ ಬಿಲ್ಟಪ್ ಇದೆ. ಕಾಲ್ ಅಲ್ಲಿ ನೋಡಿದ್ರೆ ಹೈಯೆಸ್ಟ್ ಕಾಣೋದೇ ನಿಮ್ಗೆ ಡೈರೆಕ್ಟ್ ಆಗಿ twenty five thousand. So market ನಮ್ಗೆ ಇಂಟರ್ ಲೈಕ್ ಏನ್ ಯಾವ ರೀತಿ ನಮ್ಗೆ ಪ್ರೊಡಿಕ್ಷನ್ಸ್ ಕೊಡ್ತಾ ಇದೆ ಅಂದ್ರೆ, yes, it's highest possibility market is able to reach twenty five thousand. Round number psychology attraction ಆಗುವ ಎಲ್ಲಾ ಸಾಧ್ಯತೆ ಶೋಕಾಸ್ ಮಾಡುತ್ತೆ ಶುಕ್ರವಾರ. ಓಕೆ, ಇದನ್ನ ನೋಡ್ಕೊಂಡಿದ್ರಿ, ವೆರಿ ನೈಸ್. ಯೋ ಸೆನ್ಸೆಕ್ಸ್ ಒಂದು ರೌಂಡ್ ಅಪ್ ನೋಡ್ಕೊಂಡ್ಬಿಡೋಣ. ಸೆನ್ಸೆಕ್ಸ್ ನಮ್ಗೆ ಏನ್ ಹೇಳ್ಕೊಡುತ್ತೆ? ಸೊ ಸೆನ್ಸೆಕ್ಸ್ ಎಂಬತ್ತೊಂದು ಸಾವಿರ ಹತ್ರ ಹತ್ರ ಕ್ಲೋಸ್ ಆಗಿದೆ. Round number psychology, okay, expiry ಅದೇ ರೀತಿ ಆಗಿದೆ, ಚೆನ್ನಾಗಿದೆ. ಸೊ ನಾನೀಗ ಫಸ್ಟ್ ಏನ್ ಮಾಡ್ತೀನಿ, ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದಾಕ್ಬಿಡ್ತೀನಿ. ಸೊ ತೆಗೆದಾಕಿದ್ರೆ ನನಗೆ ಏನ್ ಕಾಣುತ್ತೆ, ಮೇಜರ್ ಲೆವೆಲ್ ಹಾರಿಜಾಂಟಲ್ ಲೈನ್ ಗಳನ್ನ ಮಾರ್ಕ್ ಮಾಡೋಣ. Major resistance, that's one where market actually close eighty one thousand. ಇದರ ಮೇಲುಗಡೆ ಇನ್ ಕೇಸ್ ಏನಾದ್ರು ಹೋದರೆ ನೆಕ್ಸ್ಟ್ ಲೆವೆಲ್ ನಮ್ ಕಣ್ಣಿಗೆ ಕಾಣ್ತಾ ಇರೋದು ಎಂಬತ್ತೊಂದು ಸಾವಿರದ ಐದುನೂರು. ಓಕೆ, ಅಂಡ್ ಬಾಟಮ್ ಸೈಡ್ ಅಲ್ಲೂ ಕೂಡ ನೀವು ಮಾರ್ಕ್ ಮಾಡ್ತೀರಿ, that is a level that is around eighty thousand seven hundred ಹತ್ರ ಹತ್ರ ಬರುತ್ತೆ ಡೆಫಿನೆಟ್ಲಿ, ಕರೆಕ್ಟಾ? Super, very nice. ಇಷ್ಟ ಆದ್ಮೇಲೆ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಟ್ರೇಡಿಂಗ್ ಏನಾದ್ರು ರೇಂಜ್ ಅಂತ ಇರುತ್ತೆ ಅಂದ್ರೆ ಯಾವ ರೀತಿ ಇರಬಹುದು? ಸೊ ಆ ರೇಂಜ್ ನ ಮಾರ್ಕ್ ಮಾಡೋಣ, that is box in this one.
ಸೊ ಇದರ ನಡುವೆ ಇದ್ರ ಕೆಲಸ ಮಾರ್ಕೆಟ್ ಟೈಮ್ ಪಾಸ್ ಇರುವ ಚಾನ್ಸ್ ಇದೆ. Because ಈ ಮುನ್ನೂರು ಪಾಯಿಂಟ್ ಒಳಗಡೆ ಮಾರ್ಕೆಟ್ ಎಲ್ಲೂ ಹೋಗುದಿಲ್ಲ. ಬೇರೆ ನಿಮಗೆ ಫ್ಲಾಟ್ ಆಗ್ಲಿ ಮಾರ್ಕೆಟ್ ಓಪನ್ ಆಗ್ಲಿ ಎಂಬತ್ತೊಂದು ಸಾವಿರ ಮೇಲೆಗಡೆ ಇನ್ ಕೇಸ್ ಹೈಯರ್ ಲೋ ಕಂಡಿದ್ದೆ ನಿಜ ಆದ್ರೆ that is a go till eighty one five hundred level ಅಂತ ಗೊತ್ತಾಗತ್ತೆ. ಇಲ್ಲ ಈಸಿ ಕೆಳಗಡೆ ಡೌನ್ ಸೈಡ್ ಹೋಗ್ಬೇಕಪ್ಪ ಫ್ರೀ ಬೈ ಇದೆ ಅಂತ ನನ್ಗೆ ಹೇಳಿ ಅಂತಂದ್ರೆ yes it is only eighty thousand eight hundred ಅಥವಾ ಏಯ್ಟಿ ತೌಸಂಡ್ ಸೆವೆನ್ ಹಂಡ್ರೆಡ್ ಕೆಳಗಡೆ ಮಾತ್ರ ಇದೆ ಅಂತ ತಿಳ್ಕೊಳ್ಳಿ. Because ಈ ಝೋನ್ ಅಲ್ಲಿ ಮಾರ್ಕೆಟ್ ಬ್ರೇಕ್ಔಟ್ ಆಗಿತ್ತು, ಈ ಝೋನ್ ಅಲ್ಲಿ ಮಾರ್ಕೆಟ್ ಸೆಲ್ಲಿಂಗ್ ಆದ್ರೆ eighty one thousand eighty thousand seven hundred ಹತ್ರ ಮಾರ್ಕೆಟ್ ಕಿರಿಕಿರಿ ಮಾಡ್ತಾ ಕೂತ್ಕೊಳ್ಳುತ್ತೆ. So do above or below even gap up gap down angle ಇಂದ ಕೂಡ ಥಿಂಕ್ ಮಾಡಿದ್ರು ಅದೇ ರೀತಿ ಇರಲಿ mind set. Okay, let's go to the bank Nifty. Bank ನಲ್ಲಿ ಏನ್ ನಡೀತಾ ಇದೆ, ಐವತ್ತೈದು ಸಾವಿರದ ನಾನ್ನೂರ ಹತ್ರ ನಿಂತ್ಕೊಂಡಿದೆ. ಅಂಡ್ ಒಂದು ವಂಡರ್ಫುಲ್ ಮೊಮೆಂಟಮ್ ಆಗ್ಲಿಕ್ಕೆ ಕಾರಣ ಆಗಿದ್ದವ್ರೆ ಬ್ಯಾಂಕ್ ದವರು. ನೋಡ್ಕೋಬಹುದು ಏನೇನ ಡಿಸ್ಕಷನ್ ಮಾಡಿದ್ವಿ ಮೊನ್ನೆ ಅಂದ್ರೆ ಆಬ್ವಿಯಸ್ಲಿ ಡಿಸ್ಕಷನ್ ಮಾಡಿದ್ವಿ. ಎಸ್, ಐವತ್ನಾಲ್ಕು ಸಾವಿರದ ಏಳ್ನೂರ ಐವತ್ತು ದಾಟ್ಕೊಂಡ್ರೆ ಐವತ್ತೈದು ಸಾವಿರ ಹತ್ರ ಅಂಡ್ ಇದನ್ನು ದಾಟಿದ್ರೆ ಮೂಮೆಂಟಮ್ ಮೇಲ್ಗಡೆ ಹೋಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಚೆನ್ನಾಗಿ ಹೋದ ಬ್ಯಾಂಕ್ ಗಳ ಆಕ್ಚುಲಿ ನಿಫ್ಟಿನ ಅಥವಾ ಪೂರ್ತಿ ಓಕೆ ಓವರ್ ಆಲ್ ಸೆಂಟಿಮೆಂಟ್ ನ ಮೇಲ್ಗಡೆ ಹಾಕಿಟ್ಟಿದ್ದು because R B I interest rate ನ ಅನ್ಚೇಂಜ್ ಮಾಡಿತ್ತು. Okay, so look at here, market ನಲ್ಲಿ ರೇಂಜ್ ಯಾವ್ದಪ್ಪ, ಐವತ್ತೈದು ಸಾವಿರದ ಆರ್ನೂರು ಕೆಳಗಡೆ ಐವತ್ತೈದು ಸಾವಿರದ ನೂರು. ಓಕೆ, ಸೊ ಒಂದು ಪಾಯಿಂಟ್ ಆಫ್ ವ್ಯೂ ಥಿಂಕ್ ಮಾಡಿದ್ರೆ market would be trading in the range ಅಂತ ತಿಳ್ಕೊಳ್ಳಿಕ್ಕೆ ನಾನೇನಾದ್ರು ಪ್ರಯತ್ನ ಪಟ್ರೆ it could be in the range of this. Okay, ಈ ರೇಂಜ್ ಒಳಗಡೆ ಇರುವ ಸಾಧ್ಯತೆ ಇದೆ. ಐದರ್ ನಿಮ್ಗೆ ಗ್ಯಾಪ್ ಅಪ್ಪೇ ಕೊಟ್ಟ ಅಂತ ನನಗೇನಾದ್ರು ನೀವು ಅನಾಲಿಸಿಸ್ ಮಾಡ್ಲಿಕ್ಕೆ ಹೋದ್ರೆ ಲುಕ್ ಗ್ಯಾಪ್ ಅಪ್ ಕೊಟ್ಟಿದೆ, ಎ ಡಿ ಆರ್ ಅಲ್ಲಿ ಏನೋ ಬಂದಿದೆ ಸರ್. ಓಕೆ, ಅದರಿಂದ ಮಾರ್ಕೆಟ್ ಈ ರೀತಿ ಗ್ಯಾಪ್ ಅಪ್ ಕೊಟ್ಟಿದೆ, ಐವತ್ತೈದು ಸಾವಿರದ ಆರ್ನೂರ ಹತ್ರ ನಿಂತ್ಕೊಂಡು ಇನ್ ಕೇಸ್ ಇಲ್ಲ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡುತ್ತೆ. ಓಕೆ, ಒಂದು ಈ ರೀತಿ ಅಂತ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು, ಇಲ್ಲಿ ಫೇಕ್ ಬ್ರೇಕ್ಔಟ್ ತರ ಮಾಡ್ಬಿಟ್ಟು. ಇಲ್ಲ ಮಾರ್ಕೆಟ್ ಇದನ್ನ ಬ್ರೇಕ್ ಆದ್ಮೇಲೆ ಹೈಯರ್ ಲೋ ನೀವೇನಾದ್ರೂ ಕಂಡಿದ್ದೀರಿ ಅಂದ್ರೆ yes you can think about fifty six thousand and even I can support ಅನ್ನೋ ಸ್ಥಿತಿನ ನನಗೆ ಇಲ್ಲಿ ಮೇಂಟೈನ್ ಮಾಡಕ್ಕಿದೆ. ಓಕೆ, ಇಲ್ಲ ಗ್ಯಾಪ್ ಅಪ್ ಅಂತೇನಿಲ್ಲ, ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿದೆ, ಲಾಜಿಕಲ್ ಥಿಂಕ್ ಮಾಡ್ತೀವಿ. So it could be opening around like fifty five thousand two hundred ಹತ್ರ ಓಪನ್ ಆಗಿದೆ. ಸೊ ಅಗೇನ್ ಮಾರ್ಕೆಟ್ ಈ ಲೆವೆಲ್ ನ ಬ್ರೇಕ್ಔಟ್ ಮಾಡ್ದಂಗಂತೂ ಕಾಣುತ್ತೆ ನಿಮ್ಗೆಲ್ಲ. ಓಕೆ, ಈ ಜಾಗನ ಮತ್ತೆ ರೀಟೆಸ್ಟ್ ಮಾಡಿ ವಾಪಸ್ ಮೇಲೆಗಡೆ ಹೋಗುವ ಸಾಧ್ಯತೆ ಹೆವಿ ಇರುತ್ತೆ. ಆವಾಗ ಥಿಂಕ್ ಮಾಡ್ತೀರಿ ಐವತ್ತೈದು ಸಾವಿರದ ಐದ್ನೂರು ವಾಪಸ್ ಇದು ಬರಬಹುದು ಅನ್ನೋ ಸ್ಥಿತಿ ಇದೆ. ಇಲ್ಲ ಮಾರ್ಕೆಟ್ ಬೈ ಮಿಸ್ಟೇಕ್ ಇದು ಬ್ರೇಕ್ಔಟ್ ಆಗಿದೆಲ್ಲ ಈ ಎಲ್ಲಾ ಏರಿಯಾನು ಹಾಳು ಮಾಡಿಕೊಂಡಿದೆ. I repeat here, ಈ ಏರಿಯಾನ ಯಾವ ರೀತಿ ಹಾಳು ಮಾಡುತ್ತೆ? ಸೊ ನಮಗೆ ಬೇಕಾಗಿರೋ ಮೇಜರ್ ಚಂಕ್ ಆಫ್ ಏರಿಯಾ ಇದು. ಇದೇ ಝೋನ್ ಒಳಗಡೆ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದೆ, ಬುಲಿಶ್ ಸೈಡ್ ನಲ್ಲಿ ಥಿಂಕ್ ಮಾಡ್ತೀವಿ. ಇಲ್ಲ ಮಾರ್ಕೆಟ್ ಏನಾದ್ರು ಬೈ ಮಿಸ್ಟೇಕ್ಲಿ ಓಕೆ ನಮಗೆ below this like fifty five thousand ಕೆಳಗಡೆ ಬ್ರೇಕ್ ಡೌನ್ ಆಗ್ಬಿಟ್ಟು ಲೋವರ್ ಹೈ ಆಗ್ತಾ ಇದೆ ಗ್ಯಾಪ್ ಡೌನ್ ಆಂಗಲ್ ಇಂದ ಅಥವಾ ಮಾರ್ಕೆಟ್ ಫ್ಲಾಟ್ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ it's a sideways to negative ಅಂತ ಥಿಂಕ್ ಮಾಡೋಣ rather than it is a bearish ಅಂತೂ ಅಲ್ವೇ ಅಲ್ಲ. ರೀಸನ್ ಮಾರ್ಕೆಟ್ ಬಿಲ್ಡಿಂಗ್ ಸ್ಟ್ರಾಂಗ್ ಆಗಿದೆ ಅಂಡ್ ಬೇರಿಶ್ ಹೋದ್ರೆ ಡೆಫಿನೆಟ್ಲಿ ಪ್ರೆಷರ್ ಅಂತೂ ಅನುಭವಿಸೇ ಅನುಭವಿಸುತ್ತೆ. So think about bank Nifty easily. So Fin Nifty ನೋಡೋಣ. ಫಿನ್ ನಿಫ್ಟಿ ಇಪ್ಪತ್ತಾರು ಸಾವಿರದ ನಾನ್ನೂರ ಹತ್ರ ನಿಂತ್ಕೊಂಡಿದೆ. ಇದು sir just like bank Nifty ಸಖತ್ತಾಗಿ ಮೂವ್ಮೆಂಟ್ ಆಗಿದೆ. ಮೇಜರ್ ಲೆವೆಲ್ ಈಗ ಮೇಲ್ಗಡೆ ಇರುವ ಜಾಗ ಇಪ್ಪತ್ತಾರು ಸಾವಿರದ ಏಳ್ನೂರ ಅಂತ ತಿಳ್ಕೊಳ್ಳೋಣ, major resistance. So in the mean time market ನಲ್ಲಿ ಕೂಡ ಕೆಲವೊಂದು ರೆಸಿಸ್ಟೆನ್ಸ್ ಇದೆ, ಅದನ್ನ ಮಾರ್ಕ್ ಮಾಡಿದ್ರೆ it's is around ಇಪ್ಪತ್ತಾರು ಸಾವಿರದ ನಾನ್ನೂರು ಇದೆ. ಇನ್ ಕೇಸ್ ನಾಳೆ ನಿಮಗೆ ಇದರ ಮೇಲ್ಗಡೆ ಮೊಮೆಂಟಮ್ ಆಗ್ತದೆ, think about a bullish side, gap up ಅಥವಾ ಫ್ಲಾಟ್ ಆಂಗಲ್ ಇಂದ ಕೂಡ ಥಿಂಕ್ ಮಾಡಿದ್ರೆ so that could be twenty six thousand seven hundred ಹತ್ರ ಹತ್ರ ಇದೆ. ಇಲ್ಲ ಮಾರ್ಕೆಟ್ ಇದೇ ಜಾಗದಲ್ಲಿ ನಿಮ್ಗೆ ಏನಾದ್ರು ಫೇಲ್ಯೂರ್ ಸಿಕ್ಕರೆ, ಲೈಕ್ ಏನಾದ್ರು ಲೋವರ್ ಸ್ಟ್ರಕ್ಚರ್ ಸಿಕ್ತಾ, ಫಸ್ಟ್ ಕ್ಯಾಂಡಲ್ ನಿಮ್ ರೆಡ್ ಕ್ಯಾಂಡಲ್ ಆಗಿ ದೊಡ್ಡ ಕ್ಯಾಂಡಲ್ ಮಾಡಿ ಕೆಳಗಡೆ ಬರ್ತಾ ಇದೆ ಅಂದ್ರೆ ಇಪ್ಪತ್ತಾರು ಸಾವಿರದ ನೂರು ನಿಮಗೆ ಕೊಡ್ತಿರುವ ಟಾರ್ಗೆಟ್ ಅಂತ ತಿಳ್ಕೊತೀರಿ. So this is how the market actually going to behave. ಇಲ್ಲಿ ನೀವು ತಿಳ್ಕೊಳ್ಳೋದೇನಪ್ಪಾ ಅಂದ್ರೆ ಇನ್ನೊಂದು ಆಂಗಲ್ ಇಂದ, ಹೌದು ಸರ್ ನಿಮ್ಗೆ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಕಾಣ್ತಾ ಇಲ್ವಾ? ಕಾಣುತ್ತಾ ಇದೆ, ಅದನ್ನ ನೀವು ನೋಡ್ಕೋಬೇಕಾಗಿದೆ ನೀಟಾಗಿ. ಸೊ ಅದಾಗತ್ತಾ ಅನ್ನೋದು ಕ್ವಶನ್ ಮಾರ್ಕ್ ಇದೆ. ಲುಕ್ ಅಟ್ here, ಇದು ಒಂದು, ಎರಡು ಅಂಡ್ ಮೂರು ಸಾಧ್ಯತೆ ಇದೆ. ಸೊ ಈ ಸಾಧ್ಯತೆ ನಿಜ ಆದ್ರೆ ಮಾರ್ಕೆಟ್ ಇಪ್ಪತ್ತಾರು ಸಾವಿರ ಎಂಟುನೂರು ಹೋಗ್ಬೇಕು. ಸೊ ಇಲ್ಲಿ ಏನಾದ್ರೂ in case like this shoulder fail ಆದ್ರೆ ಕೆಳಗಡೆ ಅಂತೂ ನೀವು ಟಾರ್ಗೆಟ್ ಮಾಡೇ ಮಾಡ್ತೀರಿ. That's how the market is actually work. So market ನಲ್ಲಿ ನಿಮ್ಗೆ head and shoulder pattern work ಆಗ್ಬೇಕಂದ್ರೆ ನಿಮ್ಗೆ ಬ್ರೇಕ್ಔಟ್ ಆಗಬೇಕು, ಮೇಲ್ಗಡೆ ಮೊಮೆಂಟಮ್ ಆಗಬೇಕು. ಅವಾಗ ಇಪ್ಪತ್ತೇಳು ಸಾವಿರ ಥಿಂಕ್ ಮಾಡ್ಲಿಕ್ಕೂ ಯಾವ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ನೆಕ್ಸ್ಟ್ ನೋಡೋದು mid cap Nifty. Okay, mid cap Nifty ನೋಡ್ಕೋತೀರಿ, ಒಂದು ಸ್ಲೈಟ್ ಆಗಿ ಬೌನ್ಸ್ ಆಗಿದೆ, but compare to other indices ನೋಡಿದ್ರೆ ಅಷ್ಟೊಂದು ಜಂಪ್ ಅನ್ನು ಆಗಿಲ್ಲ. ಹನ್ನೆರಡು ಸಾವಿರದ ಏಳ್ನೂರ ಹತ್ರ ಹತ್ರ ನಿಂತ್ಕೊಂಡಿದೆ. ನಾಳೆ ನಿಮ್ಗೆ ಹನ್ನೆರಡು ಸಾವಿರದ ಏಳ್ನೂರ ಮೇಲ್ಗಡೆ ಹೋಗ್ತಾ ಇದ್ರೆ, ಹೈಯರ್ ಲೋ ಸಿಗ್ತಾ ಇದ್ರೆ ಹನ್ನೆರಡು ಸಾವಿರದ ಎಂಟುನೂರು ನಿಮ್ಮ ಟಾರ್ಗೆಟ್ ಆಗುತ್ತೆ, ನಂಬರ್ ಒನ್. ಇದನ್ನು ದಾಟಿದ್ರೆ ಹನ್ನೆರಡು ಸಾವಿರದ ಒಂಬೈನೂರ ಅನ್ನೋಣ. ಇಲ್ಲ ಈಗ ನಿಂತಿರುವ ಜಾಗದಲ್ಲೇ ಲಾಜಿಕಲಿ ಥಿಂಕ್ ಮಾಡೋದು ಕ್ಯಾಟ್ ಈ ಜಾಗದಲ್ಲಿ ಡೆಫಿನೆಟ್ಲಿ ಏನಾದ್ರು ಸೆಲ್ಲಿಂಗ್ ಪ್ಯಾಟರ್ನ್ ಕಂಡಿದೆ ನಿಮಗೆ, ಹೌದಾ? So it's a failure completely, market will go down side to twelve five hundred, six hundred first, five hundred next ಅಂತ ಇಟ್ಕೋಬಹುದು. ಆದರೆ ಓಕೆ, ಇಲ್ಲ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕೊಟ್ಟದ, ಡೈರೆಕ್ಟ್ಲಿ ಹನ್ನೆರಡು ಸಾವಿರದ ಎಂಟುನೂರು ಕೊಟ್ಟಿದ್ದಾನೆ. ಓಕೆ, ಇದು ಜಾಗ ಆಬ್ವಿಯಸ್ಲಿ ಬ್ರೇಕ್ ಡೌನ್ ಆಗಿರೋ ಜಾಗ ಇದೆ. ನಮಗೇನ್ ಬೇಕು, ಇಲ್ಲಿಂದ ಸೆಲ್ಲಿಂಗ್ ಆಗತ್ತಾ, ಓಕೆ, ಐದರ್ ಮಾರ್ಕೆಟ್ ಮೇಲ್ಗಡೆ ಹೋಲ್ಡ್ ಮಾಡಿ ಹೋಗುತ್ತಾ, ಇಷ್ಟೇ ಪಾಯಿಂಟ್ ಇದೆ. ಇಷ್ಟರ ಮೇಲ್ಗಡೆ ಪೊಸಿಷನ್ ತಗೋಬಹುದು. ಇಲ್ಲ ಗ್ಯಾಪ್ ಡೌನ್ ಆದಂತ ಮಾರ್ಕೆಟ್ ಸೈಡ್ ವೇ ಅಂತ ತಿಳ್ಕೊಬಿಡಿ. ರೀಸನ್ ಏನಪ್ಪಾ ಅಂದ್ರೆ ಬಿಲ್ಡಿಂಗ್ ಸ್ಟ್ರಾಂಗ್ ಆಗಿರುತ್ತೆ ಬಯರ್ಸ್. ಸೊ ಮತ್ತೆ ಏನೋ ಪ್ರೆಷರ್ ಬಂದ್ರೆ ಮಾರ್ಕೆಟ್ ಅಪಚ್ ಆಗತ್ತೆ, ಸೈಡ್ ವೇ ಹೋಗುತ್ತೆ ಅನ್ನೋ ಸ್ಥಿತಿನ ನಿರ್ಮಾಣ ಮಾಡುತ್ತೆ. Be careful here. So anyway, all at all indices discussion ಮಾಡಬೇಕಿದ್ದು. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ, India Vicks. So India Vicks ಬಗ್ಗೆ ಹೇಳಬೇಕು, ಅರ್ಥ ಮಾಡ್ಕೊಳ್ಳಿ. ಮೊನ್ನೆ ಕೂಡ ಇಂಡಿಯಾ ವಿಕ್ಸ್ ಬಿದ್ದಿದೆ, ನಿಮ್ ಕಣ್ಮುಂದೆ ಇದೆ. ಅದ್ ನಾನು ನಿಮ್ಗೆ ಪೋಸ್ಟ್ ಕೂಡ ಮಾಡಿದ್ದೆ, ಈ ರೀತಿ ವಿಕ್ಸ್ ಬಿದ್ದಿದೆ, ನಿಮ್ ವಿಚಾರ ಏನಿದೆ ಅಂತ ನೋಡ್ಕೊಳ್ಳಿ ಅಂತ. ಸದ್ಯ ಮಟ್ಟಿಗೆ ವಿಕ್ಸ್ ಇದೇ ರೀತಿ ಬೀಳ್ತಾ ಹೋದ್ರೆ ಆಪ್ಷನ್ ಬೈಯಿಂಗ್ ಸ್ಪೆಷಲಿ ಶುಕ್ರವಾರ ಯಾಕಾಗಲ್ಲಪ್ಪ ಅಂದ್ರೆ ಯೂಶಲಿ ಎರಡು ದಿನದ ತೀಟಾ ಡಿಕೆ ಇರುತ್ತೆ, ನಂಬರ್ ಒನ್. ಇನ್ನೊಂದು ವಿಕ್ಸ್ ಬೀಳ್ತಾ ಇದ್ರೆ ಆಪ್ಷನ್ ಬೈಯಿಂಗ್ ಈಸಿ ಇರೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. At least go for option selling side in any indices like Nifty ಅಥವಾ ಸೆನ್ಸೆಕ್ಸ್ ಅಲ್ಲಿ, because Bank Nifty and other indices are monthly expiry ಇದೆ. ಓಕೆ, ಇಷ್ಟೆಲ್ಲ ಡಿಸ್ಕಷನ್ ಮಾಡಿದ್ರಿ, ಯಾವ್ದಾದ್ರು ಇಂಪಾರ್ಟೆಂಟ್ ಸ್ಟಾಕ್ಸ್ ಇದೆಯಾ ನಾಳೆ ಟ್ರೇಡ್ ಮಾಡ್ಲಿಕ್ಕೆ, ಅವ್ನು ಡಿಸ್ಕಷನ್ ಮಾಡೋಣ. ಎಸ್ ಆಫ್ ಆಲ್, ಸೊ ನಾನು ಇದನ್ನ ಕಲೀಲಿಕ್ಕೆ ಡೇ ಆಂಗಲ್ ಅಲ್ಲಿ ಸ್ವಿಚ್ ಮಾಡ್ತೀನಿ, because ಅಲ್ಲೇ ನಿಮಗೆ ಕ್ಲಿಯರ್ ಪಿಕ್ಚರ್ ಅಂತೂ ಗೊತ್ತಾಗೇ ಆಗುತ್ತೆ. Let switch to day angle first of all. First this yeah day.
Okay, so day angle Eicher Motor first of all discussion ಮಾಡ್ತಿದ್ವಿ. ಅಂಡ್ ಇಲ್ಲಿ ಐಚರ್ ಮೋಟರ್ ಟಾಪ್ ಅಲ್ಲಿ ಇದೆ, ಕಾಣ್ತಾ ಇದೆ ಎಲ್ರಿಗೂ? ಎಸ್, ಆಬ್ವಿಯಸ್ಲಿ ಚೆನ್ನಾಗಿ ಕಾಣ್ತಾ ಇದೆ, ಟಾಪ್ ಅಲ್ಲಿ ಇದೆ. ಅಂಡ್ ಇನ್ ಕೇಸ್ ಇಲ್ಲಿ ಹೋಲ್ಡ್ ಮಾಡಿದ್ರೆ ಹೋಲ್ಡ್, ಅಥವಾ ಫೇಲ್ ಆದ್ರೆ ಫೇಲ್ ಅನ್ನೋ ಸ್ಥಿತಿ ಇದೆ. Do check out here. And T C S ನೋಡ್ಕೋತ್ರಿ, T C S ಸ್ವಲ್ಪ ಕೆಳಗಡೆ ಬೌನ್ಸ್ ಆಗಿದ್ದು ಚೆನ್ನಾಗಿಲ್ಲ, ಸ್ಟ್ರಕ್ಚರ್ಲಿ ಉಪಯೋಗ ಇಲ್ಲ, ಬಟ್ ಅದಾನಿ ಎಂಟರ್ಟೈನ್ಮೆಂಟ್ ಸಖತ್ತಾಗಿದೆ. ಸೊ ಮೊನ್ನೆ ಲೈಕ್ ಸೆಬಿ ಕ್ಲಿಯರೆನ್ಸ್ ಸಿಕ್ಕ ಮೇಲೆ ಮಾರ್ಕೆಟ್ ಸಖತ್ತಾಗಿ ಒಂದು ಲೈಕ್ ರಾಕೆಟ್ ತರ ಹೋದ, ಜಸ್ಟ್ ಬಂದು ರಿಟೆಸ್ಟ್ ಆಗಿದೆ ಅಂಡ್ ಕ್ಲಿಯರ್ ಕ್ಯಾಂಡಲ್ ಕೊಟ್ಟಿದ್ದು ಎರಡ್ ಸಾವಿರದ ಆರ್ನೂರು ಮೇಲ್ಗಡೆ ಹೋದ್ರೆ ಅಂಡ್ ಅರ್ಲಿಯರ್ ರೆಸಿಸ್ಟೆನ್ಸ್ ಕೂಡ ನೋಡ್ಕೋತೀರಿ. ಸ್ಪೆಷಲಿ ಎರಡ್ ಸಾವಿರದ ಆರ್ನೂರ ಎಪ್ಪತ್ತರ ಮೇಲ್ಗಡೆ ಹೋದ್ರೆ it's just continue to go up side ಅನ್ನೋ ಸ್ಥಿತಿಯನ್ನಂತೂ ಮಾರ್ಕೆಟ್ ಕ್ರಿಯೇಟ್ ಮಾಡಿದೆ. ಓಕೆ, ಸೊ ಇದನ್ನ ಬಿಟ್ರೆ ನಿಮಗೆ ಬೆಸ್ಟ್ ಆಗಿ ಸಿಗ್ತಾ ಇರೋದು ಇನ್ನೊಂದು ಭಾರತಿ Airtel, and it is a break down. Simple. ಯಾವ ರೀತಿ ಬ್ರೇಕ್ ಡೌನ್ ಅಂದ್ರೆ ನೋಡ್ಕೊಳ್ಳಿ, ಟ್ರೆಂಡ್ ಲೈನ್ ಫೇಲ್ಯೂರ್ ಆಗಿದೆ, ಮಾರ್ಕೆಟ್ ಇಲ್ಲಿ ಇನ್ ಡಿಸಿಷನ್ ಕ್ರಿಯೇಟ್ ಅಂತೂ ಮಾಡುತ್ತಿದೆ. ಸೇಮ್ ಡಿಸಿಷನ್ ಅಂದ್ರೆ ಏನು, ಮಾರ್ಕೆಟ್ ನಲ್ಲಿ ನಾಳೆ ಡಿಸಿಷನ್ ಐದರ್ ಬ್ರೇಕ್ ಡೌನ್ ಹತ್ರ ಬಂದ್ರೆ definitely it's going to be a down side only. So low break ಆದ್ಮೇಲೆ ಸೆಲ್ಲಿಂಗ್ ಕಡೆ ಥಿಂಕ್ ಮಾಡ್ಲಿಕ್ಕೆ ಇದು ಬಹಳ ಈಸಿ ಸಿಸ್ಟಮ್ ಇದೆ. ವೇರಾಸ್ ಅದರ್ ಎನರ್ಜಿ ಸೆಕ್ಟರ್ ಸ್ಟಾಕ್ಗಳು ಕೂಡ ಸ್ವಲ್ಪ ಒಂದು ಡ್ರ್ಯಾಗಿಂಗ್ ತರ ಕಾಣ್ತಾ ಇದೆ. Look at this B P C L ಯಾವ ರೀತಿ ಇದೆ, ಶೂಟಿಂಗ್ ಸ್ಟಾರ್ ತರ ಇದೆ ಅಲ್ವಾ? ಸೊ ನಾಳೆ ಲೋ ಬ್ರೇಕ್ ಆದ್ರೆ ಥಿಂಕ್ ಮಾಡಬಹುದು ಸೆಲ್ಲಿಂಗ್ ಕಡೆ. ಓಕೆ, ಇದು ಚೆನ್ನಾಗಿದೆ ಅಂತ ತಿಳ್ಕೊಂಡ್ರಿ, very nice. So even in Coal India ಆಗಲಿ, ಬೇರೆ ಬೇರೆ ಇಂಡೆಕ್ಸ್ ಆಗಲಿ, ಇದೇ ರೀತಿ ಘಟನೆಗಳು ಮಾರ್ಕೆಟ್ ನಲ್ಲಿ ಕ್ರಿಯೇಟ್ ಆಗ್ತದೆ. ಸೊ ರ್ಯಾಂಡಮ್ಲಿ ಡಿಸ್ಕಷನ್ ಮಾಡಿದ್ರೆ ಈಗ ಆಬ್ವಿಯಸ್ಲಿ ನ್ಯೂ ಸಿರೀಸ್ ಶುರು ಆಗಿರೋದ್ರಿಂದ ಸೊ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಆಗ್ಲಿಕ್ಕೆ ನಾಳೆ ಬಂದ್ ದಿನ ಟೈಮ್ ತಗೋಬಹುದು. ಸೊ ಸುಮಾರದಿಂದ ಫ್ರೆಶ್ ಪೊಸಿಷನ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡಿ, because most of ಸ್ಟಾಕ್ಗಳು so either in a proper not structure ಇದೆ, ಬಟ್ ನೋಡ್ಕೊಳ್ಳಿ ಎನರ್ಜಿ ಸ್ಟಾಕ್ ಒಳಗೆ ಕೋಲ್ ಇಂಡಿಯಾ ಕೂಡ ಒಂದು ಸೆಲ್ಲಿಂಗ್ ಪ್ಯಾಟರ್ನ್ ಅಲ್ಲಿ ಅಂತೂ ಕೊಟ್ಕೊಳ್ತಾ ಇದೆ. ಸೊ ಸ್ಟ್ರಕ್ಚರ್ಲಿ ಸ್ವಲ್ಪ ಸ್ಟಾಕ್ಗಳು ಸ್ವಲ್ಪ ಅಷ್ಟೊಂದು ನೀಟಾಗಿ ಕೊಡ್ತಾ ಇಲ್ಲ, ಇಲ್ಲಿ ಬೌನ್ಸ್ ಇದೆ ಬಟ್ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ, ಫೇಲ್ ಆಗೋ ಚಾನ್ಸ್ ಇದೆ ಕೋಲ್ಪಾಲಲ್ಲಿ. ವೇರಾಸ್ ಇನ್ ಡಿವಿಸ್ ಲೆವೆಲ್ ಕೂಡ ಆಲ್ರೆಡಿ ಬ್ರೇಕ್ ಡೌನ್ ಆಗಿದೆ ಅಂಡ್ ಚೆನ್ನಾಗಿರೋ ಸ್ಟ್ರಕ್ಚರ್ ಅಂತೂ ಇಲ್ಲಿ ಕೊಡ್ತಾನೆ ಇಲ್ಲ. So look at it's make or break level ಇದೆ, ಐದು ಸಾವಿರದ ನೂರ ಐವತ್ತ ಹೋಲ್ಡ್ ಮಾಡ್ದೆ ಮಾಡ್ದ ಇಲ್ಲ ಅಂದ್ರೆ ಫೇಲ್ ಆದ್ರೆ ಕಂಟಿನ್ಯೂಸ್ ಫೇಲ್ ಅಂತ ಆಗುವ ಸ್ಥಿತಿ ಇದೆ. ಸೊ ಆ ರೀತಿ ಸ್ಟಾಕ್ಗಳಿದೆ. ಸೊ ಅನಾಲಿಸಿಸ್ ಮಾಡೋಣ ನಾಳೆ ಇನ್ ಕೇಸ್ ಆಬ್ವಿಯಸ್ಲಿ ನಾವು ಯೂಟ್ಯೂಬ್ ಲೈವ್ ಅಲ್ಲಿ ಕೂಡ ಬಂದ್ರೆ, because of some issues we are not live there, and ನೋಡೋಣ ಇನ್ ಕೇಸ್ ಬಂದ್ರೆ ಕ್ಲಿಯರ್ ಆಗಿ ಡಿಸ್ಕಷನ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಓಕೆ, ಡಿ ಎಲ್ ಎಫ್ ಕೂಡ ಇಂಪಾರ್ಟೆಂಟ್ ಝೋನ್ ಅಲ್ಲಿ ಇದೆ, ಇದನ್ನು ಕೂಡ ಕ್ವೆಶನ್ ನೋಡ್ಕೊಳ್ಳಿ. ಮಾರ್ಕೆಟ್ ಬ್ರೇಕ್ಔಟ್ ರೇಂಜ್ ಆಗಿದ್ದು ಇದೇ ಜಾಗದಲ್ಲಿಂದ ಮತ್ತೆ ಇಲ್ಲಿ ಟೆಸ್ಟ್ ಮಾಡ್ತಾ ಇದೆ. Failure can go down seven ten below, hold ಆದ್ರೆ ಟೈಮ್ ಪಾಸ್ ಮಾಡ್ತಾ ಕೂತ್ಕೋದು, because selling the pressure ಮೇಲೆಗಡೆ ಕೆಳಗಡೆ ಬೈಯಿಂಗ್ ಪ್ರೆಷರ್, ಮಾರ್ಕೆಟ್ ಸೈಡ್ ಆಗೋ ಚಾನ್ಸ್ ಇದೆ. Strangle will work for month ಅಂತ ಇಟ್ಕೊಳ್ಳಿ. ಓಕೆ, ಓವರ್ ಆಲ್ ಇಂಡೈಸಸ್ ಅನಾಲಿಸಿಸ್ ಆಗಿದೆ ಅಂಡ್ ಇವನ್ ಕೆಲವೊಂದು ಸ್ಟಾಕ್ಗಳನ್ನ ರ್ಯಾಂಡಮ್ ಡಿಸ್ಕಷನ್ ಮಾಡಿದ್ವಿ. ಇದ್ರೊಳಗಡೆ ಡೆಫಿನೆಟ್ಲಿ ಚೇಂಜಸ್ ಇರುತ್ತೆ, ಅದನ್ನ ನಾನು ಅಪ್ಡೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಕೆಲವೊಂದು ಸಮಯಗಳಲ್ಲಿ ಸ್ವಲ್ಪ ಹೊರಗಡೆ ಇರೋದ್ರಿಂದ ಸ್ವಲ್ಪ ಅಪ್ಡೇಟ್ಸ್ ಕೂಡ ಹೆಚ್ಚು ಕಡಿಮೆ ಆಗ್ತಾ ಇಲ್ಲ ಅಂತ ತಿಳ್ಕೊತೀನಿ. ಡೌಟ್ಸ್ ಗಳಿದ್ರೆ ಕಮೆಂಟ್ ಅಲ್ಲಿ ಹಾಕ್ತೀರಿ, ಇಲ್ಲ ಅಂದ್ರೆ ಬೇಕಾದಷ್ಟು ಕ್ವೆಶನ್ Watsup ಅಲ್ಲಿ ಹಾಕಿ, ನಾವು ಡೆಫಿನೆಟ್ಲಿ ಆನ್ಸರ್ ಕೊಡ್ಲಿಕ್ಕೆ ಟ್ರೈ ಮಾಡೇ ಮಾಡ್ತೀವಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತ ಮಾಡೇ ಮಾಡ್ತೀರಿ. Thank you, thank you very much. ನಾವು.